ನಮಸ್ಕಾರ, ನಾನು ಡಾಕ್ಟರ್ ಆರ್.ವಿ. ಮಮತಾ ದೇವರಾಜ್, ದೇವರಾಜ್ ಅವರ ಧರ್ಮಪತ್ನಿ. ಸೊ ಈ ಒಂದು ಅವಕಾಶ ಮತ್ತು ಸೆಲೆಬ್ರೇಷನ್ಸ್, ವುಮೆನ್ಸ್ ಡೇ ಅಂತ ಸೆಲೆಬ್ರೇಷನ್ಸ್ ನಡೀತಾ ಇದೆ. ಪ್ರತಿಯೊಂದು ಮಹಿಳೆಯ ಒಂದು ಸಾಧಕಿಯರ ಒಂದು ಸಾಧನೆಯನ್ನು ಗುರುತಿಸಿ ಒಂದು ಅವಾರ್ಡ್, ಸಾಧಕಿ ಅಂತ ಹೇಳಿ ಅವಾರ್ಡ್ ಸಿಗ್ತಾ ಇದೆ. ತುಂಬ ಖುಷಿಯಾಗತ್ತೆ. ಈ ಒಂದು ಅವಾರ್ಡನ್ನು I would like to dedicate to all the women around. Happy Women's Day.
ಇದೀಗ JD Media House ಅರ್ಪಿಸ್ತಾ ಇರುವಂತಹ ಜೀವಮಾನದ ಶ್ರೇಷ್ಠ ಸಾಧನೆ ಪ್ರಶಸ್ತಿ ಪುರಸ್ಕೃತರು ವೇದಿಕೆ ಮೇಲೆ ಆಗಮಿಸಬೇಕು. ಉದ್ಯಮ ವಲಯ, ಶೈಕ್ಷಣಿಕ ಮತ್ತು ಸಮಾಜ ಸೇವೆ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ಸಮರ್ಥವಾಗಿ ತೊಡಗಿಸಿಕೊಂಡು ಬೇರೆ ಮಹಿಳೆಯರಿಗೂ ಕೂಡ ಮಾದರಿಯಾಗಿರುವಂತಹ ಶ್ರೀಮತಿ ಡಾಕ್ಟರ್ ಆರ್.ವಿ. ಮಮತಾ ದೇವರಾಜ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅವರ ಕಿರು ಪರಿಚಯ ನಿಮಗಾಗಿ.
ಜನಸೇವೆಯೇ ಜನಾರ್ದನ ಸೇವೆ ಎಂಬ ಮಂತ್ರವನ್ನ ಬದುಕಿನ ಉಸಿರಾಗಿಸಿಕೊಂಡು ಬಡವರಿಗಾಗಿ ದುಡಿಯುತ್ತಿರುವ ಜೀವ ಡಾಕ್ಟರ್ ಆರ್.ವಿ. ಮಮತಾ ದೇವರಾಜ್. ಪ್ರಭಾವಿ ಮತ್ತು ಜನಪ್ರಿಯ ಕಾಂಗ್ರೆಸ್ ನಾಯಕ ಆರ್.ವಿ. ದೇವರಾಜ್ ಅವರ ಶ್ರೀಮತಿ ಡಾಕ್ಟರ್ ಮಮತಾ ಆರ್.ವಿ. ದೇವರಾಜ್ ಸೇವಾ ಪ್ರತಿಷ್ಠಾನದ ಮುಖ್ಯಸ್ಥರಾಗಿ ತಮ್ಮ ಕನಸು ಸಾಕಾರ ಮಾಡಲು ಹಗಲಿರುಳು ದುಡಿಯುತ್ತಿದ್ದಾರೆ ಡಾಕ್ಟರ್ ಮಮತಾ ದೇವರಾಜ್. ತಮ್ಮ ಪ್ರತಿಷ್ಠಾನದ ಮೂಲಕ ನೊಂದವರ, ಬಡವರ, ಮಹಿಳೆಯರ ಬಾಳು ಬೆಳಗುತ್ತಿದ್ದಾರೆ. ಸಾವಿರಾರು ಮಕ್ಕಳಿಗೆ, ಆಸ್ತಂತ್ರರಿಗೆ ನೆರವಾಗಿದ್ದಾರೆ. ವಿಶೇಷವಾಗಿ ಬೆಂಗಳೂರಿನ ಹಲವು ಕೊಳಗೇರಿಗಳಲ್ಲಿ ಅರಿವು ಮೂಡಿಸುವಲ್ಲಿ, ಬದುಕು ಸುಧಾರಿಸುವಲ್ಲಿ ಮಮತಾ ಅವರ ಪ್ರತಿಷ್ಠಾನದ ಪಾತ್ರ ದೊಡ್ಡದು. ಇಲ್ಲಿ ಯೋಗ, ಮಕ್ಕಳಿಗೆ ಶಿಕ್ಷಣ, ಆರೋಗ್ಯ ತಪಾಸಣೆ, ಹೀಗೆ ಒಂದಲ್ಲ ಎರಡಲ್ಲ ದಿನನಿತ್ಯ ಯಾವುದಾದರೂ ಸುಧಾರಣೆಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಮತಾ ದೇವರಾಜ್ ಬಿಡುವಿಲ್ಲದೆ ನಿರತರಾಗಿದ್ದಾರೆ. ಹೀಗಾಗಿಯೇ ಶಾಲಾ ಕಾಲೇಜುಗಳ ಸಾವಿರಾರು ಮಕ್ಕಳಿಗೆ ಉಚಿತ ಪುಸ್ತಕ, ವ್ಯಾಕ್ಸಿನೇಷನ್, ಚಿಕ್ಕಪೇಟೆ ಕ್ಷೇತ್ರ ಸೇರಿದಂತೆ ಹಲವೆಡೆ ವ್ಯಾಪಕವಾಗಿ ಯೋಗ ಕ್ಯಾಂಪ್ಗಳು, ಸ್ಲಂಗಳು ಸೇರಿದಂತೆ ಕಡು ಬಡವರು ಹೆಚ್ಚಾಗಿರುವ ಪ್ರದೇಶದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ಔಷಧಿಯ ನೆರವು ಇವೆಲ್ಲ ಸತತವಾಗಿ ಕಳೆದ ಹಲವು ವರ್ಷಗಳಿಂದ ಮಮತಾ ಅವರು ತಮ್ಮ ಪತಿ ಆರ್.ವಿ. ದೇವರಾಜ್ ಜೊತೆ ಸೇರಿ ಮಾಡಿಕೊಂಡು ಬಂದಿರುವ ಸೇವೆಗಳು. ಇನ್ನು ಡಾಕ್ಟರ್ ಮಮತಾ ದೇವರಾಜ್ ಅವರ ಶಿಕ್ಷಣ ಸೇವೆಯಂತೂ ಅನುಪಮ.
ಸ್ಲಂ ಸೇರಿದಂತೆ ಕಡು ಬಡವರ ಮಕ್ಕಳ ವಿದ್ಯಾಭ್ಯಾಸ ಸುಲಲಿತವಾಗಿ ಸಾಗುವಂತೆ, ಶಿಕ್ಷಣದ ಮಟ್ಟ ಗಣನೀಯವಾಗಿ ಸುಧಾರಿಸುವಂತೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಓದುತ್ತಿರುವ ನೂರಾರು ವಿದ್ಯಾರ್ಥಿಗಳಿಗೆ ಉಚಿತ ಕೋಚಿಂಗ್ ಕ್ಲಾಸ್ಗಳನ್ನು ಸತತವಾಗಿ ನಡೆಸುತ್ತಿದ್ದಾರೆ. ವಿಶೇಷ ಚೇತನರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಆರ್.ವಿ. ದೇವರಾಜ್ ಸೇವಾ ಪ್ರತಿಷ್ಠಾನದ ವತಿಯಿಂದ ನಡೆಸುವ ಉಚಿತ ವಾಹನ ಕೊಡುಗೆ ಸಮಾರಂಭಗಳಂತೂ ಅಭೂತಪೂರ್ವ. ನೂರಾರು ಬಡ ಕುಟುಂಬಗಳು ಡಾಕ್ಟರ್ ಮಮತಾ ಅವರ ನೆರವಿನಿಂದ ಇವತ್ತು ನೆಮ್ಮದಿ ಕಂಡಿವೆ. ಕುಟುಂಬಗಳ ಮಕ್ಕಳು ಶಿಕ್ಷಣ ಕಾಣುತ್ತಿವೆ. ಇಂಥ ಸಾಧನೆಗಳ ಸರಮಾಲೆಗಳ ಹೃದಯ ವೈಶಾಲ್ಯತೆಯ ನಾಯಕಿ ಡಾಕ್ಟರ್ ಮಮತಾ ಅವರಿಗೆ ಪ್ರತಿಷ್ಠಿತ ಮದರ್ ತೆರೆಸಾ ಪ್ರಶಸ್ತಿ ಗೌರವ ಲಭಿಸಿದೆ. 14ನೆಯ ಶೈನಿಂಗ್ ಇಂಡಿಯಾ ಸೋಷಿಯಲ್ ಸರ್ವಿಸ್ ಪ್ರಶಸ್ತಿ, ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ, ದಕ್ಷಿಣ ಏಷ್ಯಾ ಅಂತಾರಾಷ್ಟ್ರೀಯ ಪ್ರಶಸ್ತಿ, ರಾಷ್ಟ್ರೀಯ ಮಹಿಳಾ ಪ್ರಶಸ್ತಿ, ಕರ್ನಾಟಕ ಸೇವಾ ರತ್ನ, ಯೋಗರತ್ನ ಎಲ್ಲಕ್ಕೂ ಮಿಗಿಲಾಗಿ ಪ್ರತಿಷ್ಠಿತ ಶ್ರೇಷ್ಠ ಕನ್ನಡಿಗ ಪ್ರಶಸ್ತಿಯ ಗೌರವ ಸಿಕ್ಕಿದೆ ಎನ್ನುವುದೇ ಹಿರಿಮೆ. ಈ ಪ್ರಶಸ್ತಿಗಳಿಂದ ಎಂದೂ ಹಿಗ್ಗದ ಸರಳತೆ ಸೌಜನ್ಯದ ಸಾಕಾರ ಮೂರ್ತಿಯೇ ಆದ ಮಮತಾ ದೇವರಾಜ್ ಅವರು ಅದನ್ನ ವಿನಮ್ರತೆಯಿಂದ ಸ್ವೀಕರಿಸಿ ಬಡವರ ಸೇವೆ ಮುಂದುವರಿಸಿದ್ದಾರೆ. ಅವರ ಈ ಸಾಧನೆ ಜೀವಮಾನದ ಶ್ರೇಷ್ಠ ಸಾಧನೆಯ ಉನ್ನತ ಪ್ರಶಸ್ತಿ.
ನಮ್ಮ ಜೊತೆ ಮತ್ತೋರ್ವ ಸಾಧಕಿಯಾದಂಥ ಡಾಕ್ಟರ್ ಮಮತಾ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. First of all, congratulations ma'am.
Thank you.
And ನನ್ನ ಮೊದಲನೇ ಪ್ರಶ್ನೆ, ಅವಾರ್ಡ್ ಎಷ್ಟು ಖುಷಿ ಕೊಡ್ತಾ ಇದೆ ಅನ್ನೋದಕ್ಕಿಂತ ಮುಂಚೆ ವಿಮೆನ್ ಎಂಪವರ್ಮೆಂಟ್ ಅಂದ ತಕ್ಷಣ ನಿಮಗೆ ಏನು ನೆನಪಾಗುತ್ತೆ?
ವಿಮೆನ್ ಎಂಪವರ್ ವಿಮೆನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ we motivate each other. So ಇಂಥ ಗ್ಯಾದರಿಂಗ್ಸಲ್ಲಿ ಹೆಣ್ಮಕ್ಳು ಬಂದಾಗ they get motivated. So that's a celebration, right? Getting motivated, you can see the change.
And ಈ ಒಂದು ಅವಾರ್ಡ್ ಸೆರೆಮನಿಯಲ್ಲಿ ಭಾಗಿಯಾಗ್ತಿದ್ದೀರಿ, ಅವಾರ್ಡಿ ಆಗಿದ್ದೀರಿ. ಈ ಒಂದು ಅವಾರ್ಡ್ನ ತಗೊಳ್ತಿರೋದ್ರಲ್ಲಿ ಎಷ್ಟು ಖುಷಿ ಇದೆ?
ಖಂಡಿತ ಖುಷಿ ಆಗುತ್ತೆ. ಯಾಕೆಂದರೆ ನಾನು ಖುಷಿ ಅಂತ ಹೇಳಬೇಕು, ಯಾಕಂದರೆ ಇನ್ನೂ ಅಷ್ಟು ಸಾಧನೆ ಮಾಡೋದಿದೆ. ಆದರೂ ನಾನು ಒಂದು ಗುರುತಿಸಿ ಇವತ್ತು ಮೀಡಿಯಾ, JD media ಅವರು ನನ್ನ ಗುರುತಿಸಿ, ನನ್ನ ಸಮಾಜ ಸೇವೆ ಮುಖಾಂತರ ನನ್ನ ಗುರುತಿಸಿ ಇವತ್ತು ಈ ಅವಾರ್ಡ್ ಕೊಡ್ತಾ ಇರೋದು ತುಂಬ ಖುಷಿ ತರುವಂಥದ್ದು. ಬಟ್ ಜವಾಬ್ದಾರಿ ಜೊತೆಗೆ ಜಾಸ್ತಿ ಆಗುತ್ತೆ.
ಓಕೆ, ಸೊ ಈಗಿನ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಯೂತ್, ನೀವು ಕೊಡುವಂಥ ಮೂರು ಮೆಸೇಜ್ಗಳೇನು?
ಎಸ್, ಯೂತ್ ಅಂತ ಹೇಳಿದಾಗ ಅದೊಂಥರ ಎನರ್ಜಿ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಯುವಕರಿಗೆ ಏನಂದರೆ ತಾಳ್ಮೆ ಅದು ಒಂದು ಸ್ವಲ್ಪ, ಯಾಕಂದರೆ ಮಕ್ಕಳಲ್ಲಿ ಹಾಟ್ ಬ್ಲಡ್ ಇರ್ತದೆ, ಚಿಕ್ಕ ವಿಚಾರಗಳಿಗೂ ಡಿಸ್ಟರ್ಬ್ ಆಗ್ತಾರೆ. ಅಂಥದ್ದನ್ನು ಇವತ್ತು we are all lacking love and compassion. ನಾನು ಎಲ್ಲೋದ್ರೂ I be telling them love and compassion. So ಆ ಕಾಮ್ ಪೀಸ್ ಎನ್ವೈರನ್ಮೆಂಟಲ್ಲಿ we can see the changes. ಎಷ್ಟು ಏನೋ ಒಂದು ಡಿಸಿಷನ್ ಮೇಕ್ ಆಗಬೇಕಾದ್ರೆ ಆ ಒಂದು ಆತುರ್ಯ ಇರ್ತದೆ, like they become so excited. ಅದನ್ನೆಲ್ಲ ಕಮ್ಮಿ ಮಾಡ್ಕೊಂಡಾಗ ಏನಾಗುತ್ತೆ, ಪ್ರಾಪರ್ ವೇಯಲ್ಲಿ ಹೋಗ್ತೀವಿ, ಪ್ರಾಪರ್ ಆನ್ಸರ್ ಸಿಕ್ಕತ್ತೆ. ಸೊ ಯೂತ್ಗೆ ಅದೇ ನಾನು ಮೆಸೇಜ್ ಹೇಳೋದು, ಯಾಕಂದ್ರೆ ತಾಳ್ಮೆಯಿಂದ ಹೋದರೆ ಏನು ಬೇಕಾದರೂ ಸಾಧಿಸ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
So what is your go to outfit for any special occasion? ಯಾವುದು ನೀವು ಪ್ರಿಫರ್ ಮಾಡ್ತೀರಾ?
Traditional way of dressing up. So ನಮ್ಮ ಕಲ್ಚರಲ್ ವೇ, ಆ್ಯಸ್ ನಮ್ಮ ಪೇರೆಂಟ್ಸ್ ಹೆಂಗೆ ಅದೇ ರೀತಿ I love to and I like to promote a culture and tradition.
Evergreen as always, sari.
Yes.
Okay, thank you ma'am, and have a beautiful evening.
Thank you.